ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಸಿನಿಮಾದ ಟೀಸರನ್ನು ಬಿಡುಗಡೆ ಮತ್ತು ಸಿನಿಮಾ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಒಂದು ಕಮಲ್ ಹಾಸನ್ ಅವರು ತಮಿಳು ಓಲೈಕೆ ಮಾಡ್ಕೊಳ್ಳೋಕ್ಕಾಗಿ ತಮಿಳು ಮೊದಲಾಗಿ ಬಂದಿತ್ತು, ತಮಿಳು ನಂತರ ಕನ್ನಡ ಹುಟ್ಕೊಂಡೈತಿ ಅಂತ ಹೇಳ್ದ. ಈ ಹಿಂದೆ ಆರೋಗ್ಯ ಸರಿ ಇದ್ದಿಲ್ಲ ಆತಗ. ಆರೋಗ್ಯ ಸರಿ ಇಲ್ದಾಗ ಹೆಂಗಿದ್ದ, ಈಗ ಹೆಂಗಾದಂಗಾಗಿದ್ದಾನೆ, ಯುವಕ ಆದಂಗಾಗಿದ್ದಾನೆ. ಯಾಕಂದರೆ ಅವ ಮಾನಸಿಕವಾಗಿ ತಮಿಳರಿಗೆ ಒಂದು ತಮಿಳರನ್ನು ಓಲೈಸ್ಕೊಳ್ಳೋಕ್ಕಾಗಿ ಮತ್ತು ರಾಜಕೀಯ ಬೇಳೆ ಬೇಯಿಸೋಕ್ಕಾಗಿ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ತಮಿಳರನ್ನ ಓಲೈಕೆ ಮಾಡ್ಕೊಳಕ್ಕೆ ಒಂದು ಹುಚ್ಚುಚ್ಚು ಹೇಳಿಕೆ ಕೊಡ್ತಾ ಇದ್ದಾನೆ. ರಾಜ್ಯ ಸರ್ಕಾರ ಮತ್ತು ನಮ್ಮ ಕನ್ನಡ ಪರ ಸಂಘಟನೆಯವರು ಎಲ್ಲರೂ ಸೇರಿ ಆತನ ಸಿನಿಮಾಗಳನ್ನು ಕರ್ನಾಟಕದಲ್ಲಿ ಯಾವುದೂ ಪ್ರದರ್ಶನ ಆಗಲಾರ್ದಂಗೆ ನಾವು ನೋಡ್ಕೊಂತೀವಿ. ಕರ್ನಾಟಕಕ್ಕೆ ಬಂದರೆ ಕಪ್ಪು ಮಸಿ ಬಳಿಯತಕ್ಕಂಥ ಕೆಲಸ ಕನ್ನಡ ಸೇನೆಯಿಂದ ಮಾಡ್ತೀವಿ. ಮತ್ತು ಈಗೇನು ರಾಜಕೀಯವಾಗಿ ಆತೇನು ಕಮಲ್ ಹಾಸನ್ ಏನು ಹೇಳಿಕೆ ಕೊಟ್ಟಿದ್ದಾನೆ, ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದಾವೆ, 2000 ವರ್ಷದ ಇತಿಹಾಸ ಇರತಕ್ಕಂಥ ಕನ್ನಡ ಇದು ಯಾವುದೋ ತಮಿಳಲ್ಲಿಂದ ಕನ್ನಡ ಹುಟ್ಕೊಂಡೈತೆ ಅಂತ ಹೇಳ್ತಕ್ಕಂಥ ಈ ಹುಚ್ಚು ಕಮಲ್ ಹಾಸನ್ ಏನು ಹುಚ್ಚು ಅದೇನಲ್ಲ, ಅವನ್ನ ಮೆಂಟಲ್ ಅಂತ ಅನ್ಬೇಕಾಗುತ್ತೆ ಮತ್ತು ಅವನ್ನ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕಾಗುತ್ತೆ. ಮತ್ತು ಇಂಥವ್ರನ್ನ ಏನೈತಲ್ಲ ಸರ್ಕಾರ ಈಗೇನು ಆಲೇ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಿಯವರು ಹೇಳಿದ್ದಾರೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ ಅಂತಂದೇಳಿ. ಕಾನೂನು ಕ್ರಮ ಕೈಗೊಳ್ಳಬೇಕು, ಕೈಗೊಳ್ಳಿಲ್ಲ ಅಂತಂದರೆ ನಾವು ಇಡೀ ದೇಶ ರಾಜ್ಯಾದ್ಯಂತ ಒಂದು ಹೋರಾಟ ಮಾಡ್ತೀವಿ ಅಂತಂದೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.